ತಾತ ಪ್ರಧಾನಮಂತ್ರಿ, ಮಗ ಮುಖ್ಯಮಂತ್ರಿ. ನಿಮ್ಮ ಕ್ಷೇತ್ರದಲ್ಲೂ ಇವತ್ತು channapatnaದಲ್ಲಿ ಜನ ನಿಮ್ಮನ್ನ ಒಪ್ಪಿಲ್ಲ. ನಾವು ಬಿಜೆಪಿ ಇಬ್ಬರು ಸೇರಿ ಈ ಸರ್ಕಾರ ಕಿತ್ತೆಸಿದ್ದೀನಿ ಅಂತಂದು ದೇವೇಗೌಡ್ರೆ, ಹಾಸನದಲ್ಲಿ ಬೆಳೆಯುವಂತ ಆಲೂಗೆಡ್ಡೆ ಗಿಡ ಅಲ್ಲ.
ನಿಮ್ಮ ಹಣೆಯಲ್ಲೂ ಬರೆದಿಲ್ಲ ಕಾಂಗ್ರೆಸ್ ಸರ್ಕಾರವನ್ನು ಕಿತ್ತೊಗೆಯೋದು ದೇವೇಗೌಡ್ರೆ, ನಿಮ್ಮ ಹಣೆಯಲ್ಲೂ ಬರೆದಿಲ್ಲ. ಇದು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಮತ್ತೆ ಜನರಿಂದ ಆಯ್ಕೆಯಾಗಿ ಬಂದೇ ಬರುತ್ತೆ ಈ ಸರ್ಕಾರ. ನೀವು ಸರ್ಕಾರನ ಕಿತ್ತೊಗಿತೀನಿ ಅಂತ ಆರು ತಿಂಗಳಿಂದ ಹೇಳಿದ್ರಲ್ಲ ಕುಮಾರಸ್ವಾಮಿ ಅವರೇ, ಇದನ್ನ ಸರ್ಕಾರ ಕಿತ್ತೊಗೆಯೋದಕ್ಕಿದೇನು ಹಾಸನದ ಆಲೂಗೆಡ್ಡೆ ಗಿಡ ಅನ್ಕೊಂಡಿದ್ದೀರಾ ಅಥವಾ ಶೇಂಗಾ ಗಿಡ, ನೆಲಗಡ್ಲೆ ಗಿಡ ಅಂತ ಅನ್ಕೊಂಡಿದ್ದೀರಾ? ಇದು ನೂರ ಮೂವತ್ತೆಂಟು ಜನರ ಬಲದ ಶಾಸಕ ಬಲದ ಜನರು ಆಯ್ಕೆ ಮಾಡಿರುವಂಥ ಸರ್ಕಾರ. ಈ ಸರ್ಕಾರವನ್ನ ಕಿತ್ತೊಗೆಯೋದು ನಿಮ್ಮ ಹಣೆ ಬರಹದಲ್ಲೂ ಬರೆದಿಲ್ಲ. ಬರೆದಿಟ್ಕೊಳ್ಳಿ, ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಮತ್ತೆ ನಾವೇ ಬರ್ತೀವಿ, ಈ ಜನರ ಬಲದೊಂದಿಗೆ ಸರ್ಕಾರ ರಚನೆ ಮಾಡ್ತೀವಿ. ನಿಮಗೆ ನಿಮ್ಮ channapatnaದಲ್ಲೇ ನೀವು ಗೆಲ್ಲಿಸ್ಕೊಳ್ಳೋಕ್ಕಾಗ್ಲಿಲ್ಲ, ನಿಮ್ಮ ಕ್ಷೇತ್ರವನ್ನೇ ಗೆಲ್ಲಿಸ್ಕೊಳ್ಳೋಕ್ಕಾಗ್ಲಿಲ್ಲ, ನಿಮ್ಮ ಮಗ ಮೊಮ್ಮಗನನ್ನ ನಿಮ್ಮ ಮಗ ನೀವು ಬಂದರೂ ಗೆಲ್ಸ್ಕೊಳ್ಳೋಕ್ಕಾಗ್ಲಿಲ್ಲ. ಈ ಸವಾಲನ್ನ ಹಾಕಿದ್ದು ನಿನ್ನೆ ಹಾಸನದಲ್ಲಿ d k shivakumar ಅವರು. ಸವಾಲಿನ ಜೊತೆಗೆ ಮುಂದಿನ ಚಾಲೆಂಜನ್ನು ಕೂಡ ತಗೊಂಡು ಈಗಾಗಲೇ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕೂಡ d k shivakumar ಕಣ್ಣಿಟ್ಟಿದ್ದಾರೆ. ಇಲ್ಲಿ d k shivakumar ಅವ್ರಿಗೆ ಈಗ ಸಿ ಎಂ ಸ್ಥಾನ ತಪ್ಪಿದ್ರು ಇಪ್ಪತ್ತೆಂಟಕ್ಕೆ ನಂದೇ ಸಿ ಎಂ ಸ್ಥಾನ ಅನ್ನೋದು ಅವರ ಮನಸ್ಸಲ್ಲಿ ಕಾಣಿಸ್ತಾ ಇದೆ. ಇನ್ನೊಂದು ಕಡೆ ದೇವೇಗೌಡರು ಏನ್ ಮಾಡ್ತಾ ಇದ್ದಾರೆ? ಇನ್ನೊಂದು ಕಡೆ ದೇವೇಗೌಡರು ರಾಜ್ಯಸಭೆಯಲ್ಲಿ ಕೂತ್ಕೊಂಡು ಹಾಸನಕ್ಕೆ I I T ಬರಬೇಕು, ಹಾಸನದಲ್ಲಿ ವಿಮಾನ ನಿಲ್ದಾಣ ಆಗಬೇಕು, hassan ಅಭಿವೃದ್ಧಿ ಆಗಬೇಕು ಅನ್ನೋ ವಿಚಾರನ ರಾಜ್ಯಸಭೆಯಲ್ಲಿ ಕೂತ್ಕೊಂಡು ಚರ್ಚೆ ಮಾಡ್ತಾ ಇದ್ದಾರೆ. ಗೆಲ್ಲೋಕಂತೂ ಆಗ್ಲಿಲ್ಲ, ಸದ್ಯಕ್ಕೆ ಸೋತ್ ಹೋದ್ವಿ. hassan ಲೋಕಸಭೆಯನ್ನು ಸೋತಿದೀವಿ, ಹಾಗೇನೆ channapatnaದಲ್ಲೂ ಸೋತಿದೀವಿ. ಆದ್ರೆ ಮುಂದಿನ ಚುನಾವಣೆಯಲ್ಲಾದ್ರೂ ಗೆಲ್ಲೋಣ, ಹಾಸನನಾದ್ರೂ ಉಳಿಸ್ಕೊಳ್ಳೋಣ ಅನ್ನುವಂಥ ವಿಚಾರ ದೇವೇಗೌಡರ ಮನಸ್ಸಲ್ಲೂ ಇದ್ದ ಹಾಗಿದೆ. ಹಾಗಾಗಿ ರಾಜ್ಯಸಭೆಯಲ್ಲಿ ಕೂತ್ಕೊಂಡು ಅವರು ಹಾಸನದ ಅಭಿವೃದ್ಧಿ ಬಗ್ಗೆನೇ ಚರ್ಚೆ ಮಾಡ್ತಾ ಇದ್ದಾರೆ. ತಾನು ತನ್ನ ಮೊಮ್ಮಗನಿಗೆ ಬಿಟ್ಕೊಟ್ಟಂತ ಕ್ಷೇತ್ರದಲ್ಲಿ ಮೊಮ್ಮಗ ಮಾಡ್ಕೊಂಡಂತ ಘನ ಕಾರ್ಯದಿಂದಾಗಿ ಜೈಲು ಸೇರಿ ಸುಪ್ರೀಂ ಕೋರ್ಟ್ನಲ್ಲೂ ಜಾಮೀನು ಸಿಗದೇನೆ ಈಗ ಜೈಲಲ್ಲಿ ಕೊಳಿತಾ ಇರೋದ್ರಿಂದ hassan ಕ್ಷೇತ್ರ ಬರೋ ದಿನಗಳಲ್ಲಾದ್ರೂ ಜೆ ಡಿ ಎಸ್ ತೆಕ್ಕೆಗೆ ಬರಲಿ ಅಂತ ಗೌಡ್ರು ರಾಜ್ಯಸಭೆಯಲ್ಲಿ ಕೂತ್ಕೊಂಡು ಹಾಸನದ ಸಮಸ್ಯೆಗಳನ್ನ ಹೇಳ್ಕೋತಾ ಇದ್ದಾರೆ. ಮಾಜಿ ಪ್ರಧಾನಿಗಳು ಅನ್ನೋ ಕಾರಣಕ್ಕೆ ರಾಜ್ಯಸಭೆಯಲ್ಲಿ ಅವರ ಮಾತಿಗೊಂದು ಘನತೆ ಇದೆ, ಅವರ ಮಾತಿಗೊಂದು ಗೌರವ ಕೂಡ ಸಿಗ್ತಾ ಇದೆ.
Hassan Airport. Because of five chief ministers were changed. I don't want to bring politics.
went on playing their own politics for their own suit. Unfortunately, the people are suffering. Hassan today has got all facilities. I would like to quote Hassan having except I I T, all other institutions, all medical institutions, uh, engineering institutions, and even law college, uh, the almost all, nothing but except I I T, all institutions are there. Now, Hassan is one of the important place. This master controlling facilities, the, because of M C F controlling all the orbitating satellite on, launched by Department of Space, Government of India, is located in Hassan city. The importance I am giving you.
ಆದರೆ ಇಲ್ಲಿ ಕಾಂಗ್ರೆಸ್ ಗುಟ್ರು ಹಾಕ್ತಾ ಇದೆ. ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ರಚಿಸೋದು ಶತಸಿದ್ಧ. ಈ ಹಾಸನನ ಕೂಡ ಮುಗಿಸ್ತೀವಿ ನಾವು. ಅಂದ್ರೆ ಜೆ ಡಿ ಎಸ್ ನಿಂದ ಈ ಹಾಸನವನ್ನ ದೂರ ಇಡ್ತೀವಿ. ಈ ಹಾಸನದಲ್ಲಿ ಜೆ ಡಿ ಎಸ್ ಈ ಒಂದು ಏನು ಆ, ಪಟ್ಟಭದ್ರವಾಗಿ ಕೂತ್ಕೊಂಡಿತ್ತಲ್ಲ, ಅದರ ಶಕ್ತಿಯನ್ನ ಮುಗಿಸಿ ಹಾಕ್ತೀವಿ ಅಂತ ಕಾಂಗ್ರೆಸ್ ಹೇಳ್ತಾ ಇದೆ. ಅದರ ಸಮಾವೇಶದ ನಿನ್ನೆ ನಡೆದಂಥ ಸಮಾವೇಶದಲ್ಲಿ ಇದೇ ಮಾತುಗಳಲ್ಲಿ d k shivakumar ಸ್ಪಷ್ಟವಾಗಿ ಜೆ ಡಿ ಎಸ್ಗೆ ಹೇಳಿದ್ದಾರೆ, ನಿಮ್ಮ ಕತೆ ಮುಗೀತು, ನಿಮ್ಮ ಹಣೆಯಲ್ಲೂ ಬರದಿಲ್ಲ, ನೀವು ರಾಮನಗರವನ್ನ ಕಳ್ಕೊಂಡ್ರಿ, ಹೆಸರಿಟ್ಟಿದ್ದು ರಾಮನಗರ ಅಂತ ನೀವೇನೆ ಎರಡ್ ಸಾವಿರದ ಏಳರಲ್ಲಿ ಕುಮಾರಸ್ವಾಮಿ ಅವರು, ಆಮೇಲೆ ರಾಮನಗರದ ಒಂದೊಂದೇ ಕ್ಷೇತ್ರ ಗೆದ್ಕೊಂಬಂದ್ರು, ಆಮೇಲೆ ಈಗ ರಾಮನಗರದ ನಾಲ್ಕು ಕ್ಷೇತ್ರನ ಕಳ್ಕೊಂಡ್ರು. ಯಾವ ಬೆಂಗಳೂರು ಗ್ರಾಮಾಂತರದಲ್ಲಿ ನನ್ನ ತಮ್ಮನನ್ನ ಸೋಲ್ಸಿದ್ರೋ ಅದೇ ನನಗೆ ತುಂಬಾ ಬೇಸರ ಆಗಿತ್ತು. ಜೊತೆಗೆ ಆ ಸೋಲನ್ನ ನಾನು ಒಪ್ಕೊಂಡಿರ್ಲಿಲ್ಲ. ಆ ಸೋಲಿನ ನಂತರ ನಾನು ಗೆಲುವು ಕಾಣಬೇಕಾಗಿತ್ತು, ಅದನ್ನ ಕಂಡಿದ್ದೀನಿ ಅಂತ ನ್ಯಾಷನಲ್ ಮೀಡಿಯಾಗಳಲ್ಲಿ d k shivakumar ಹೇಳಿದ್ದಾರೆ. ಹಾಗೇನೆ d k shivakumar ಅಲ್ಲಿ ಬಹಳ ಮುಖ್ಯವಾಗಿ ಒಂದು ವಿಚಾರವನ್ನು ಹೇಳ್ತಾರೆ, ನಾನು ಬ್ಲ್ಯಾಕ್ ಮೇಲ್ ಮಾಡುವಂತವನಲ್ಲ, ನಾನು ಬ್ಲ್ಯಾಕ್ ಮೇಲ್ ಮಾಡುವ ರಾಜಕಾರಣಿ ಅಲ್ಲ, ಆ ಕಾರಣಕ್ಕಾಗಿ ಸಿ ಎಂ ಸ್ಥಾನ ನನಗೆ ಸಿಕ್ಕಿಲ್ಲ. ನಾನು ಸಿ ಎಂ ಸ್ಥಾನ ಪಡ್ಕೋಬೇಕು ಅಂದ್ರೆ ಲಾಯಲ್ ಆಗೇ ಪಡ್ಕೋತೀನಿ, Loyalty will pay the royalty. ಅಂದ್ರೆ ಯಾವ ನಿಯತ್ತೇನಿದೆ, ನಿಯತ್ತಿಗೆ ಒಂದಲ್ಲ ಒಂದು ದಿನ ಅದಕ್ಕೆ ಗೌರವ ಧನ ರಾಯಲ್ಟಿ ಅನ್ನೋದು ಸಿಕ್ಕೇ ಸಿಗುತ್ತೆ. ನಾನು ಕಾಂಗ್ರೆಸ್ ಪಕ್ಷಕ್ಕೆ ನಿಷ್ಠ ಆಗಿದ್ದೀನಿ, ಗಾಂಧಿ ಕುಟುಂಬಕ್ಕೆ ನಿಷ್ಠ ಆಗಿದ್ದೀನಿ, ಅದಕ್ಕೆ ಒಂದು ದಿನ ನನಗೆ ಸಿಗಬೇಕಾದಂಥ ಹುದ್ದೆ ಸಿಕ್ಕೇ ಸಿಗುತ್ತೆ ಅನ್ನುವ ಮಾತನ್ನು ಅವರು ನ್ಯಾಷನಲ್ ಮೀಡಿಯಾದಲ್ಲಿ ಕೂತ್ಕೊಂಡು ಹೇಳಿದ್ದಾರೆ. ಹಾಗೇನೆ ಯಾವುದೇ ವಿಚಾರವನ್ನು ಕೂಡ ಬಹಿರಂಗ ಪಡಿಸಲ್ಲ ನಮ್ಮ ನಡುವೆ ಆಗಿರುವಂಥ ಒಪ್ಪಂದ ಏನಿದೆ ಅದನ್ನು ಬಹಿರಂಗ ಪಡಿಸಲ್ಲ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ.
ತಾತ ಪ್ರಧಾನಮಂತ್ರಿ, ಮಗ ಮುಖ್ಯಮಂತ್ರಿ, ನಿಮ್ಮ ಕ್ಷೇತ್ರದಲ್ಲಿ ಇವತ್ತು channapatna ದಲ್ಲಿ ಜನ ನಿಮ್ಮನ್ನ ಒಪ್ಪಿಲ್ಲ, ಈ ರಾಜ್ಯದಲ್ಲಿ ಮತ್ತೆ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಚುನಾವಣಾ ಸಂದರ್ಭದಲ್ಲಿ ಚುನಾವಣಾ ಸಂದರ್ಭದಲ್ಲಿ ಕುಮಾರಸ್ವಾಮಿ ದೇವೇಗೌಡರು ಬಂದು ಏನ್ ಹೇಳಿದ್ರು? ಈ ಸರ್ಕಾರನ ಆರು ತಿಂಗಳಿಗೆ ಕಿತ್ತಾಕ್ಬಿಡ್ತೀನಿ ಅಂತ ಹೇಳಿದ್ರು. ದೇವೇಗೌಡರು ಹೇಳಿದ್ರು, ನಾವು ಬಿಜೆಪಿ ಇಬ್ರು ಸೇರಿ ಈ ಸರ್ಕಾರ ಕಿತ್ತೆಸಿತೀನಿ ಅಂತಂದ್ರು. ದೇವೇಗೌಡ್ರೆ, hassan ದಲ್ಲಿ ಬೆಳೆಯುವಂತ ಆಲೂಗೆಡ್ಡೆ ಗಿಡ ಅಲ್ಲ, ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ಕಡಲೆಕಾಯಿ ಗಿಡ ಎಲ್ಲ ಕಿತ್ತಾಕಕ್ಕೆ ನೂರ ಮೂವತ್ತೆಂಟು ಶಾಸಕರಂತ ಜನ ಬೆಂಬಲದ ಇದೊಂದು ಸರ್ಕಾರ, ಜನ ಬೆಂಬಲದ ಸರ್ಕಾರ ನಿಮ್ಮ ಹಣೆಯೂ ಬಂದಿಲ್ಲ. ಇನ್ನೂರ ಇಪ್ಪತ್ತೆಂಟಕ್ಕೆ ಇದೇ ಈ ಜನತೆಯ ಕಾಂಗ್ರೆಸ್ ಸರ್ಕಾರ ಈ ದೇಶದಲ್ಲಿ ಅಧಿಕಾರಕ್ಕಿರ್ತದೆ.
ಕಾಂಗ್ರೆಸ್ ಒಂಥರ ಆನೆ ಬಲದ ಜೊತೆ ಮುನ್ನುಗ್ತಾ ಇದೆ. ವಿಧಾನಸಭೆ ಏನು ಗೆದ್ದು ಸಂಪೂರ್ಣ ಬಹುಮತದ ಜೊತೆ ಸರ್ಕಾರ ರಚನೆಯ ಜೊತೆಗೆ ನಂತರ ಮೂರು ಮೂರು ಉಪಚುನಾವಣೆಗಳಲ್ಲಿ ಕೂಡ ಗೆದ್ದಿದೆ. ಅದನ್ನೇ d k shivakumar ಹೇಳ್ತಾ ಇದ್ರು. ಮಾಜಿ ಮುಖ್ಯಮಂತ್ರಿ ಬೊಮ್ಮಾಯಿಯವರ ಮಗನನ್ನ ಕೂಡ ತಿರಸ್ಕರಿಸಿದ್ದಾರೆ ಬಿಜೆಪಿ, ಅದು ಕೂಡ ನಿಕಟಪೂರ್ವ ಸಿಎಂ. ಒಂದೆರಡು ವರ್ಷಗಳ ಪ್ರಭಾವ ಆದ್ರೂ ಇರಬೇಕಾಗಿತ್ತು ಬೊಮ್ಮಾಯಿಯವರದ್ದು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಿಎಂ ಸ್ಥಾನದಿಂದ ಅವರು ಕೆಳಗಿಳಿದಿದ್ದು, ಅಂದ್ರೆ ಆ ನಂತರ ಚುನಾವಣೆ ಆದ್ಮೇಲೆ ಕಾಂಗ್ರೆಸ್ ಸರ್ಕಾರ ಬಂದಿದ್ದು. ನಿಕಟಪೂರ್ವ ಸಿ ಎಂ ಅವರ ಮಗ ಕೂಡ ಸೋತೋದ್ರು, ಜನಪ್ರಿಯ ಸಿ ಎಂ ಅನ್ಸ್ಕೊಂಡ್ರು ಅಂತ ಕುಮಾರಸ್ವಾಮಿ ಮಗ ಕೂಡ ಸೋತೋದ್ರು. ಅಂದ್ರೆ ಜನರಿಗೆ ಕಾಂಗ್ರೆಸ್ ಬಗ್ಗೆ ಇರುವಂತ ನಂಬಿಕೆ, ಕಾಂಗ್ರೆಸ್ ಗ್ಯಾರಂಟಿಗಳ ಬಗ್ಗೆ ಇರುವಂತ ಒಲವು ಇದು ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲೂ ಕಾಣಿಸುತ್ತೆ. ಹೇಗೆ ಕೇಂದ್ರದಲ್ಲಿ ಬಿಜೆಪಿ ಕನಸು ಕಾಣುತ್ತಲ್ಲ, ನಾವು ಚುನಾವಣೆಗೆ ಲೆಕ್ಕ ಇಟ್ಟಿರೋದು ಇವಾಗಿಕ್ಕಲ್ಲ, ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕಲ್ಲ, ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ ನಾವು ಚುನಾವಣೆ ಲೆಕ್ಕ ಇಟ್ಟಿದ್ದೀವಿ. ಎರಡ್ ಸಾವಿರದ ಇಪ್ಪತ್ನಾಲ್ಕು ನಾವು ಗೆದ್ದೇ ಗೆಲ್ತೀವಿ ಅಂತ ಹೇಗೆ ಹತ್ತೊಂಬತ್ತರಿಂದ ಇಪ್ಪತ್ನಾಲ್ಕಕ್ಕೆ ಗುರಿ ಇಟ್ಟರು, ಇಪ್ಪತ್ನಾಲ್ಕರಿಂದ ಈಗ ಇಪ್ಪತ್ತೊಂಬತ್ತು ಅಂತ ಇದ್ರು, ಅದೇ ರೀತಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ನಾವು ಈಗ ಇಪ್ಪತ್ತ ಮೂರರ ಚುನಾವಣೆಯಲ್ಲಿ ಇರಲಿಲ್ಲ, ಇಪ್ಪತ್ತೊಂಬತ್ತರಲ್ಲಿದ್ವಿ. ಈ ಉಪಚುನಾವಣೆ ಗೆಲ್ಲೋದೆಲ್ಲ ನಮ್ಗೆ ದೊಡ್ಡ ವಿಷಯನೇ ಅಲ್ಲ. ನಾವೇನಿದ್ರು ಇಪ್ಪತ್ತೆಂಟರಲ್ಲಿ ಬರುವಂಥ ವಿಧಾನಸಭೆ ಏನಿದೆ ಅದನ್ನ ಗೆಲ್ಲೋ ಪ್ಲಾನ್ನಲ್ಲಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಅಷ್ಟು ಕಾನ್ಫಿಡೆಂಟ್ ಇಂದ ಮುನ್ನುಗ್ತಾ ಇದ್ದಾರೆ. ಇನ್ನೊಂದು ಕಡೆಯಲ್ಲಿ ಬಿ ಜೆ ಪಿ ತಮ್ಮೊಳಗೆ ಕಿತ್ತಾಟ ಮಾಡಿಕೊಂಡು ನಾಯಕರುಗಳ ನಡುವೆನೇ ಒಗ್ಗಟ್ಟಿಲ್ದೇನೆ ವಿಜಯೇಂದ್ರ ವರ್ಸಸ್ ಯತ್ನಾಳು, ರಮೇಶ್ ಜಾರಕಿಹೊಳಿ ಮತ್ತೆ ಮಾತಾಡಿದ್ದಾರೆ. ವಿಜಯೇಂದ್ರ ಏನು ನಾಯಕ ಆಗೋದಕ್ಕೆ ಸೂಕ್ತಾನೆ ಅಲ್ಲ, ಅವರಿಗೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಡೋದಕ್ಕೆ ಅರ್ಹತೆನೇ ಇಲ್ಲ ಅನ್ನೋ ರೀತಿ ಮತ್ತೆ ಮಾತಾಡಿದ್ದಾರೆ. ಅವರನ್ನ ಶೋಕಾಸ್ ನೋಟಿಸ್ ಕೊಟ್ಟು ಅವ್ರನ್ನ ಸಮಾಧಾನ ಪಡಿಸೋದು, ಇದರಲ್ಲೇ ಬಿ ಜೆ ಪಿಯ ಸಮಯ, ಶಕ್ತಿ ಎಲ್ಲ ವ್ಯರ್ಥ ಆಗ್ತಾ ಇದೆ. ಕಾಂಗ್ರೆಸ್ ತುಂಬ ಸ್ಟ್ರಾಂಗ್ ಆಗಿ ರಾಜ್ಯದಲ್ಲಿ ಬೇರೂರ್ತಾ ಇದೆ. ಅಂದರೆ ಇಡೀ ರಾಜ್ಯದಲ್ಲಿ ಶಕ್ತಿಯನ್ನು ಹೆಚ್ಚಿಸ್ಕೊಳ್ತಾ ಇದೆ. ಬರುವ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಕೂಡ ಕಾಂಗ್ರೆಸ್ ಇದೇ ಶಕ್ತಿಯನ್ನು ಇಟ್ಕೊಂಡ್ರೆ ಮತ್ತೊಮ್ಮೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ವಿರೋಧ ಪಕ್ಷ ಸ್ಥಾನದಲ್ಲೇ ಕೂರಬೇಕಾದಂಥ ಪರಿಸ್ಥಿತಿ ಬಂದರೂ ಬರ್ಬೋದು ಅನ್ನಿಸ್ತಾ ಇದೆ.